ಕರೆಂಟ್ ಬಿಲ್ಲು, ವಾಟ್ರ್ ಬಿಲ್ಲು, ಆಮೇಲೆ ಮನೆ ಬಾಡಿಗೆ ಎಲ್ಲ ಕರೆಕ್ಟಾಗಿ ಬರೆದಿದ್ದೀನಿ. ಅಯ್ಯೋ, ಈ ಸಲ ದುಡ್ಡು ಜಾಸ್ತಿ ಖರ್ಚಾಗ್ಬಿಟ್ಟಿದೆ. ಏನು 1 ರೂಪಾಯಿ ಸಂಬಳ ಉಳಿಯೋದೇ ಇಲ್ಲ ನನಗೆ. ಏನೋ ಇದು ನಿನ್ನ ಅವಸ್ಥೆ? ಏನು ಎಲ್ಲ ಚಿಕ್ಕ ಮಕ್ಕಳ ಥರ ಲೆಕ್ಕ ಬರ್ದಿಕ್ತಾ ಇದೆಯಲ್ಲ? ಏನೋ ಮನು, ಒಂದು ಮಾತು ಹೇಳೋದು ಬೇಡವಾ ಮನೆಗೆ ಬರ್ತಾ ಇದ್ದೀವಿ ಅಂತ? ಹಾಂ, ಇವಳು ನನ್ನ ಹೆಂಡತಿ ರಮ್ಯಾ, ನನ್ನ ಫಸ್ಟ್ ಹೆಂಡ್ತಿ. ಹಾಂ, ಏನು ಫಸ್ಟ್ ಹೆಂಡ್ತಿನ? ಹಾಗಾದರೆ ನಿನಗೆ ಇನ್ನೊಬ್ಳು ಹೆಂಡತಿ ಇದ್ದಾಳಾ? ಏ ಏ ಹಾಗೆಲ್ಲ ತಪ್ಪು ತಿಳ್ಕೊಬೇಡಪ್ಪ. ಇವಳೇ ಫಸ್ಟ್ ಹೆಂಡ್ತಿ, ಇವಳೇ ಲಾಸ್ಟ್ ಹೆಂಡ್ತಿ. ನಾನು ಶ್ರೀರಾಮಚಂದ್ರ ಇದ್ದಾಗೆ ಒಬ್ಬಳೇ ಹೆಂಡ್ತಿ ನನಗೆ. ರಮ್ಯಾ, ಇವನು ನನ್ನ ಸ್ನೇಹಿತ ಸುಧಾಮ ಅಂತ.
ಇವರು ಮನೇಲಿ ನಿಮ್ಮ ಬಗ್ಗೆ ಯಾವಾಗಲೂ ಹೇಳ್ತಾನೆ ಇರ್ತಾರೆ, ನನ್ನ ಪ್ರಾಣ ಸ್ನೇಹಿತ ಇದ್ದಾನೆ ಸುಧಾಮ ಅಂತ.
ಏನೋ ಬಡವ್ರ ಮನೆಗೆ ಬಂದಿದ್ದೀರಾ, ಬೇಜಾರು ಮಾಡ್ಕೋಬೇಡಿ. ನಮ್ಮ ಮನೇಲಿ ಸೋಫಾ ಅವೆಲ್ಲ ಏನೂ ಇಲ್ಲ. ನಾನು ಇರೋದು ಒಬ್ಬನೇ ಅಲ್ವಾ, ಅದಕ್ಕೆ ಸದ್ಯಕ್ಕೆ ಇಷ್ಟು ಇಟ್ಕೊಂಡಿದ್ದೀನಿ. ಅಯ್ಯೋ, ನಾವೇನು ತಪ್ಪು ತಿಳ್ಕೊಳ್ಳಲ್ಲ, ಸುಮ್ಕಿರೋ. ಓ, ನಮಗೇನು ಗೊತ್ತಿಲ್ವಾ?
ಅದೇನದು ಬುಕ್ಕಲ್ಲಿ ಏನೋ ಬರಿತಾ ಇದ್ರಲ್ಲ?
ಅದು ನನಗೆ ಮೊದಲಿಂದನೂ ಒಂದು ಅಭ್ಯಾಸ ಇದೆ. ನನಗೆ ಬಂದಿರೋ ಸಂಬಳದಲ್ಲಿ ಎಷ್ಟು ಖರ್ಚಾಗಿದೆ, ಏನೇನು ಮಾಡಿದ್ದೀನಿ ಎಲ್ಲ ಪ್ರತಿಯೊಂದೂ ಬುಕ್ಕಲ್ಲಿ ಬರೆದಿರ್ತೀನಿ. ಅಲ್ಲ, ನೀವಿಬ್ಬರು ಹೊಸ್ದಾಗಿ ನಮ್ಮ ಮನೆಗೆ ಬಂದಿದ್ದೀರಾ, ಕಾಫಿ ಟೀ ಏನಾದರೂ ಕುಡಿತೀರಾ? ತೊಗೊಂಡು ಬರಲಾ?
ಇಲ್ಲ, ಅದೆಲ್ಲ ಏನು ಬೇಡ. ನೀವ್ಯಾಕೆ ತೊಂದರೆ ತಗೋತೀರಾ? ಅವೆಲ್ಲ ಏನು ಬೇಡ.
ಅಯ್ಯೋ, ಅದು ಹೇಗಾಗುತ್ತೆ? ಇಲ್ಲ, ನಾನು ಹೋಗಿ ಕಾಫಿ ತೊಗೊಂಡು ಬರ್ತೀನಿ, ಇಲ್ಲೇ ಇರಿ.
ಹ್ಞೂ, ನೋಡ್ರಿ, ಅವರೆಷ್ಟು ಚೆನ್ನಾಗಿ ಲೆಕ್ಕ ಬರೆದಿಟ್ಟಿದ್ದಾರೆ. ರೂಪಾಯಿ ರೂಪಾಯಿನೂ ಎಲ್ಲ ಬರೆದಿಟ್ಟಿದ್ದಾರೆ. ನೀವು ಇದ್ದೀರಾ, ಒಂದು ಲೆಕ್ಕ ಇಲ್ಲ ಪುಕ್ಕ ಇಲ್ಲ. ಅದು ಎಲ್ಲಿ ಹೋಗುತ್ತೋ ಸಂಬಳ ಎಲ್ಲನೂ. ದೇವರು ನಿಮ್ಗೆ ಅದು ಯಾವಾಗ ಬುದ್ಧಿ ಕೊಡ್ತಾರೋ ಏನೋ.
ನೋಡ್ತಾ ಇರಿ, ನನಗೆ ಒಂದಿನ ಲಾಟ್ರಿ ಹೊಡೆದೇ ಹೊಡೆಯುತ್ತೆ.
ಹೊಡೆಯುತ್ತೆ ಹೊಡೆಯುತ್ತೆ, ನಿಮ್ಮದು ತಿರ್ಕುನ್ ಕನಸು. ಹಾಂ, ಬರೀ ಇಂಥದ್ರಿಗೆ ಏನು ಕಮ್ಮಿ ಇಲ್ಲ. ಹಾಂ, ನಾನು ಕೆಲಸ ಮಾಡೋದ್ರಿಗೆ ಸರೋಯ್ತು, ಸಂಸಾರ ಸಾಕ್ತಾ ಇದೆ. ಇಲ್ಲ ಅಂತಂದರೆ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕಾಗಿತ್ತು ನಾವೆಲ್ಲನೂ.
ಲೇ, ಮನೇಲೂ ನನ್ನ ಮಕ್ಕಕ್ಕೆ ಉಗ್ಯೋದು ಸಾಲದ, ಬಂದಿದ್ದ ಕಡೆ ಎಲ್ಲ ನಾನು ಬೈತಾ ಇದ್ರೆ ನನ್ನ ಮಾನ ಮರ್ಯಾದೆ ಏನಾಗ್ಬೇಡವೆ? ಸುಮ್ಮನಿರೇ ಮಾರೈತಿ. ಅಯ್ಯೋ, ಮನೇಲಿ ಹಾಲು ಇಟ್ಟಿದ್ದೆ, ಹಾಳಾದ ಬೇಕು ಬಂದು ಎಲ್ಲ ಕುಡ್ದೋಗ್ಬಿಟ್ಟಿದೆ. ನೀವೇನು ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ, ಇರಲಿ ಬಿಡಿ, ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ.
ಹಾಗೆ ಕೇಳೋದೆ ಮರ್ತದೆ, ಏನು ನಮ್ಮ ಮನೆ ಕಡೆ ಇವತ್ತು ಇಬ್ಬರು ದಂಪತಿಗಳು ಬಂದಿದ್ದೀರಾ, ಏನು ಸಮಾಚಾರ? ಅದೇ ಹೇಳೋದೇ ಮರ್ತೋಗ್ಬಿಟ್ಟೆ, ಬಂದಿರೋ ವಿಚಾರನೇ ಹೇಳಿಲ್ಲ ನೋಡು ನಾನು. ನನ್ನ ಹೆಂಡತಿ LIC agent. ಈಗ ಮದುವೆ ಆಗದಿದ್ದವ್ರಿಗೆಲ್ಲನೂ ಹೆಣ್ಣು ತೋರಿಸ್ತಾ ಇದ್ದಾಳೆ. ಓ, ಅದೇ ಬ್ರೋಕರು, ಬ್ರೋಕರು ಅಂತ ಹೇಳಿ. ಹಾಂ ಹಾಂ, ಇರಲಿ ಇರಲಿ, ಬ್ರೋಕರೇ. ಹಾಂ, ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾಳೆ ನನ್ನ ಹೆಂಡತಿ ಈಗ. ನನ್ನ ಹೆಂಡತಿ ಚೀಟಿ ವ್ಯವಹಾರ ಎಲ್ಲ ಪ್ರತಿಯೊಂದು ಕೆಲಸನೂ ಮಾಡ್ತಾಳೆ. ಓಹೋ, ಹಂಗಾದರೆ ಹುಡುಗಂಗೆ ಹುಡುಗಿ ಹುಡುಕಿ ಕೊಡ್ತೀರಾ, ಹುಡುಗಿಗೆ ಹುಡುಗನ್ನ ಹುಡ್ಕೊಡ್ತೀರಾ ಅನ್ನಿ. ಹಾಂ ಹಾಂ, ಹೌದು ಹೌದು. ಈಗ ನೀನು ಹೇಗೂ ಬ್ಯಾಚುಲರ್ ಅಲ್ವಾ, ಅದಕ್ಕೆ ನಿನಗೂ ಒಂದು ಹೆಣ್ಣನ್ನು ತೋರಿಸ್ಬಿಟ್ಟು ಮದುವೆ ಮಾಡೋಣ ಅಂತ ಬಂದ್ವಿ. ನಿನ್ನ ಕಷ್ಟ ನೋಡ್ಲಾರ್ದೆ ನಿನಗೂ ಒಂದು ಹುಡುಗಿನ ಹುಡುಕ್ಬಿಟ್ಟು ಗಂಟಾಕ್ಬಿಡೋಣ ಅಂತ ಬಂದ್ವಿ. ಅಲ್ಲ, ನನಗೇನು ಅರ್ಜೆಂಟಾಗಿ ಮದುವೆ ಆಗಬೇಕು ಅನ್ನೋ ಎಮರ್ಜೆನ್ಸಿ ಏನಿಲ್ಲ.
ಏ, ಈಗಲೇ ನಿಮಗೆ 40 ವರ್ಷ ಆಗಿದೆ, ಈಗ ಮದುವೆ ಆಗದೆ ಇನ್ಯಾವಾಗ ಮದುವೆ ಆಗ್ತೀರಾ? ಏನು 70 ವರ್ಷ ಆದಮೇಲೆ ಮದುವೆ ಆಗ್ತೀರಾ?
ಹೌದು ಕಣಯ್ಯ, ಈಗ ನಿನಗೆ ವಯಸ್ಸಾಗೋಯ್ತು. ಆಮೇಲೆ ಮುಂದೆ ನೀನು ಇನ್ನು 10 ವರ್ಷ ಹೋದರೆ ನಿಂಗೆ ಯಾರೂ ಹೆಣ್ಣೆ ಕೊಡಲ್ಲ. ಆಮೇಲೆ ಕೂದಲೆಲ್ಲ ಬೆಳಗಾಗಿದ್ದಾವೆ, ವಯಸ್ಸಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹುಡುಗಿರು ಯಾರೂ ಒಪ್ಕೊಳ್ಳೋದೇ ಇಲ್ಲ. ಸುಮ್ಮನೆ ನನ್ನ ಮಾತು ಕೇಳಿ ಮದುವೆಗೆ ಒಪ್ಕೋ. ಅಯ್ಯೋಯ್ಯೋ, ನೀವು ಗಂಡ ಹೆಂಡ್ತಿ ಹಾಗಾದರೆ ಮದುವೆ ಮಾಡಿಸ್ಬೇಕು ಅಂತಲೇ ಫಿಕ್ಸ್ ಆಗಿ ಬಂದ್ಬಿಟ್ಟಿದ್ದೀರಾ ಅನ್ನಿ. ಅಲ್ಲ, ಹೆಂಗೋ ಆರಾಮಾಗಿ ಚಿತ್ರಾನ್ನನೋ ಎಗ್ ರೈಸು ತಿನ್ಕೊಂಡು ಆರಾಮಾಗಿದ್ದೀನಿ. ಸಂಸಾರ ಅನ್ನೋ ಬಾವಿಗೆ ಬೀಳಿಸ್ಬಿಟ್ಟು ಯಾಕ್ರಯ್ಯ ನನ್ನ ಹಾಳು ಮಾಡ್ತೀರಾ? ಹೆಂಗೋ ಒಬ್ಬನೇ ನೆಮ್ಮದಿಯಾಗಿದ್ದೀನಿ, ಬಿಟ್ಬಿಡಯ್ಯ. ಅಯ್ಯೋ ಅವೆಲ್ಲ ಬೇಡ. ಈಗ ನಾನು ಮದುವೆ ಆಗಿಲ್ವಾ? ನಾನು ನೆಮ್ಮದಿ ಆಗಿಲ್ವಾ? ಹಾಂ ಹಾಂ ಹಾಂ, ನಿಮ್ಮ ನೆಮ್ಮದಿಯಾಗಿರೋದು ನನಗೆ ಕಾಣ್ತಾ ಇದೆ. ಸರಿ, ಬೇಗ ರೆಡಿಯಾಗಪ್ಪ, ಹೋಗೋಣ. ಎಲ್ಲಿಗೆ?
ಏ ಇನ್ನೆಲ್ಗೆ, ಹುಡುಗಿನ ನೋಡೋಕ್ಕೆ.
ಏ ಹುಡುಗಿ ನೋಡೋಕ್ಕೆ ನಮ್ಮ ಚಿಕ್ಕಮ್ಮಂಗೂ ಎಲ್ಲನೂ ಹೇಳಬೇಕಲ್ಲ, ಹಾಗೆ ಹೋಗ್ಬಿಟ್ರೆ ಹೇಗೆ? ಇನ್ನು ನಮ್ಮ ಚಿಕ್ಕಮ್ಮಂಗೆ ಏನಾದರೂ ಗೊತ್ತಾಗ್ಬಿಟ್ರೆ ನನ್ನ ಗ್ರಹಚಾರ ಬಿಡಿಸ್ಬಿಡ್ತಾಳೆ. ಚಿಕ್ಕಮ್ಮನ? ಅದ್ಯಾ ಚಿಕ್ಕಮ್ಮನೋ ನನಗೆ ಗೊತ್ತಿಲ್ಲದೆ ಅಮ್ಮ. ನಾನು ಹುಟ್ದಾಗ್ಲೇ ನಮ್ಮ ಅಪ್ಪ ಅಮ್ಮ ಸತ್ತೋದ್ರು, ನಾನು ಅನಾಥ. ನಾನು ಹುಟ್ದಾಗಿಂದ ಓದಿಸಿ ಬೆಳೆಸಿದ್ದೆಲ್ಲ ನಮ್ಮ ಚಿಕ್ಕಮ್ಮನೇ. ಅವ್ರಿಗೆ ಹೇಳ್ದಂಗೆ ಹೇಗೆ ಮದುವೆ ಆಗೋಕ್ಕಾಗುತ್ತೆ? ನಾನು ಏನೇ ನಿರ್ಧಾರ ತೊಗೊಂಡ್ರು ನಮ್ಮ ಚಿಕ್ಕಮ್ಮನ ಕೇಳಿಬಿಟ್ಟೆ ನಾನು ಎಲ್ಲ ಕೆಲಸಗಳ್ನು ಮಾಡೋದು.
ಬಹಳ ಆಶ್ಚರ್ಯ ನೀವು ಹೇಳ್ತಾ ಇರೋದು ಕೇಳ್ತಾ ಇದ್ರೆ. ಅಲ್ಲ, ಈಗಿನ ಕಾಲದಾಗೆ ಅಪ್ಪ ಅಮ್ಮ ಇದ್ರೂ ಅವ್ರಿಗೊಂದು ಮಾತು ಹೇಳ್ದೇನೆ ಓಡೋಗಿ ಮದುವೆ ಆಗ್ತಾರೆ. ನೀವು ನೋಡಿದ್ರೆ ಚಿಕ್ಕಮ್ಮಂಗೆ ಹೇಳಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ನೀವು ತುಂಬ ಗ್ರೇಟ್ ಬಿಡಿ. ಮತ್ತು ನಡೀರಿ, ಅವ್ರನ್ನೂ ಕರ್ಕೊಂಡು ಹಾಗೆ ಹೆಣ್ಣು ನೋಡೋಕೆ ಹೋಗೋಣ.
ಅವರು ಮೊನ್ನೆನೇ ಬರ್ತೀನಿ ಅಂತ ಹೇಳ್ತಾಯಿದ್ರು, ಇವತ್ತೇನೋ ಬಂದರೂ ಬರ್ಬೋದೇನೋ. ನೀವೂ ಇದೇ ಟೈಮ್ಗೆ ಬಂದ್ಬಿಟ್ಟಿದ್ದೀರ ನೋಡಿ. ಹಾಗೂ ನಮ್ಮ ಚಿಕ್ಕಮ್ಮನ ಇಲ್ಲಿಗೆ ಬಂದ್ಬಿಟ್ರು. ಚಿಕ್ಕಮ್ಮ ಬನ್ನಿ, ಯಾವಾಗ ಬಂದ್ರಿ?
ಅರೆ ರೇ ರೇ, what is this? ಮನೇಲೆಲ್ಲ ಎಷ್ಟು ಧೂಳಿದೆ, ಮನೆ ನೋಡು ಎಷ್ಟು ಗಲೀಜಾಗಿ ಕಾಣ್ತಾ ಇದೆ. ಲೋ ಸುಧಾಮ, ಏನು ಮನೆ ಹೀಗೆ ಇಟ್ಕೊಂಡಿದ್ದೀಯಾ? ಅದಕ್ಕೆ ಹೇಳೋದು, ಅವತ್ತಿಂದ ಹೇಳ್ತಾ ಇದ್ದೀನಿ ಒಂದು ಮದುವೆ ಆಗು ಮದುವೆ ಆಗು ಅಂತ. ಹಾಂ, ಮನೇಲಿ ಒಬ್ಳು ಹೆಣ್ಣು ಅಂತ ಇದ್ರೆ ಮನೆ ಎಷ್ಟು ಅಚ್ಚುಕಟ್ಟಾಗಿರುತ್ತೆ ಹೇಳು? ಇಲ್ಲಾಂದರೆ ಹೀಗೆ ನೋಡು, ಮನೆ ಎಲ್ಲ ದನದ ಕೊಟ್ಟಿಗೆ ಥರ ಇದೆ. ಹಾಂ,
ಅಯ್ಯೋ ಆಂಟಿ, ನೀವೂ ನಮ್ಮ ಥರನೇ ಯೋಚನೆ ಮಾಡ್ತಾಯಿದ್ದೀರಾ ಅನ್ನಿ. ನಾವು ಅದೇ ವಿಚಾರನೇ ಮಾತಾಡೋಕ್ಕೆ ಅಂತ ಬಂದ್ವಿ.
ಇವ್ರು ಯಾರು ಸುಧಾಮ?
ಅದು ಚಿಕ್ಕಮ್ಮ, ಇವನು ನನ್ನ ಫ್ರೆಂಡು, ನಾವಿಬ್ಬರೂ ಒಂದೇ ಹತ್ರನೇ ಕೆಲಸ ಮಾಡೋದು. ಅವರು ಅವ್ರ ಹೆಂಡತಿ.
ಆಂಟಿ, ನಾವು ಇವ್ರಿಗೆ ಹೆಣ್ಣು ನೋಡಿದ್ದೀವಿ, ಅದಕ್ಕೆ ಹೇಳಬೇಕು ಅಂತ ಬಂದ್ವಿ. ಅಷ್ಟರಲ್ಲಿ ನೀವು ಬಂದ್ರಿ ನೋಡಿ. ಹಾಂ, ಏನು ಹೆಣ್ಣು ನೋಡ್ಬಿಟ್ರಾ? ಲೋ ಸುಧಾಮ, ನಾನು ಹೇಳ್ದಂಗೆನೆ ಹೆಣ್ಣು ನೋಡ್ಬಿಟ್ಟಿದ್ಯಲ್ಲೋ. ಹಾಂ, ನನ್ನ ಮಾತು ಮೀರಿ ನೀನು ಏನು ಕೆಲಸ ಮಾಡಲ್ಲ ಅಂತ ಇದ್ದೆ, ಅದು ಹೇಗೆ ಮಾಡಿದೆ ನೀನೀಗ?
ಅಯ್ಯೋ ಚಿಕ್ಕಮ್ಮ, ತಪ್ಪು ತಿಳ್ಕೊಬೇಡ್ರಿ, ಇನ್ನೂ ಹೆಣ್ಣು ನೋಡಿಲ್ಲ. ನೀವು ಹೇಳಿ ಒಪ್ಪಿದ್ರೆ ಮಾತ್ರ ನಾನು ಮದುವೆ ಆಗೋದು.
ಹ್ಞೂ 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 ಸದ್ಯ ನನ್ನ ಮಾತು ಮೀರಲ್ವಲ್ಲ ನೀನು, ಅಷ್ಟೇ ಖುಷಿ ನನಗೆ. ಸರಿ, ಹುಡುಗಿ ಯಾವ ಊರು, ಎಲ್ಲಿದ್ದಾಳೆ? ಮತ್ತೆ ಬನ್ನಿ, ಯಾಕೆ ತಡ ಮಾಡೋದು, ಹೋಗಿ ನೋಡ್ಕೊಂಡೆ ಬಂದ್ಬಿಡೋಣ.
ಅಯ್ಯೋ, ಇಲ್ಲಿ ಹತ್ರದಲ್ಲೇ ಹುಡುಗಿ ನೋಡಿರೋದು, ಬನ್ನಿ ಮತ್ತೆ ತಡ ಯಾಕೆ, ಹೋಗೋಣ ಎಲ್ಲರೂ. ಹಾಂ ಹಾಂ, ಮತ್ತೆ ನಡೀರಿ ಹೋಗೋಣ. ಈ ನನ್ನ ಮಗಂಗೆ ಒಂದು ಮದುವೆ ಮಾಡಿಬಿಟ್ರೆ ನನಗೆ ಅಷ್ಟೇ ನೆಮ್ಮದಿ.
ಅಯ್ಯೋ ಚಿಕ್ಕಮ್ಮ, ನೀವು ಊರಿಂದ ಇವಾಗ ಬಂದಿದ್ದೀರಾ, ಬನ್ನಿ ಸ್ವಲ್ಪ ರೆಸ್ಟ್ ಮಾಡಿ. ಆ ಹೆಣ್ಣನ್ನ ನಾಳೆ ನೋಡಿದ್ರೆ ಆಯಿತು.
ಅಯ್ಯೋ, ನನಗೆ ರೆಸ್ಟ್ ಮಾಡೋ ಅಂತ ಕಾಯಿಲೆ ಏನಾಗಿದೆ? ಟೈಮ್ ವೇಸ್ಟ್ ಮಾಡೋದು ಬೇಡ. ಹೋಗ್ಬಿಟ್ಟು ಹುಡುಗಿ ನೋಡಿಬಿಟ್ಟು ಚೆನ್ನಾಗಿದ್ದಾಳ ಇಲ್ವಾ ನೋಡೋಣ, ಆಮೇಲೆ ಮಾತುಕತೆ ಎಲ್ಲ ಮಾಡಿ ಮದುವೆ ಮಾಡಿಬಿಡೋಣ. ಟೈಮ್ ವೇಸ್ಟ್ ಮಾಡೋದು ಬೇಡ, ಬಾ ಬಾ ಹೋಗೋಣ. ನನಗೆ ಊರಲ್ಲಿ ಕೆಲಸ ಇದೆ ಕಣೋ, ನಾನು ಇಲ್ಲೇ ಇರೋಕ್ಕಾಗೋದಿಲ್ಲ. ನಾನು ಬಂದಿರೋದು ಒಂದು 2 ದಿನ ಇದ್ದೋಗೋಣ ಅಂತ ಬಂದೆ. ನಡಿ, ಬಂದಿದ್ದು ಒಳ್ಳೆ ಕೆಲಸನೇ ಆಯಿತು. ನಾನು ನಡೀರಿ ನಡೀರಿ, ಬೇಗ ಹೋಗೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ನೋಡಪ್ಪ, ನಮ್ಮ ಹುಡುಗಂಗೆ ವಯಸ್ಸಾಗಿದೆ ಅಂದ್ಬಿಟ್ಟು ಎಂತೆಂಥ ಹುಡುಗಿನ ತೋರಿಸ್ಬೇಡ. ಹುಡುಗಿ ಮಾತ್ರ ಸೂಪರಾಗಿರಬೇಕು. ಹುಡುಗಿ ಚೆನ್ನಾಗಿ ಓದಿರಬೇಕು, ನೋಡೋಕ್ಕೆ ಲಕ್ಷಣವಾಗಿರಬೇಕು, ಮನೆ ಕೆಲಸ ಎಲ್ಲ ಮಾಡಬೇಕು, ಅಡುಗೆ ಮಾಡಬೇಕು, ಹೋಗಿ ಬಂದವ್ರನ್ನೆಲ್ಲ ಚೆನ್ನಾಗಿ ಮಾತಾಡ್ಸ್ಕೊಂಡಿರ್ಬೇಕು. ಅಂಥ ಹುಡುಗಿ ಹುಡುಕೊಡ್ರಿ.
ಅಯ್ಯೋ ಆಂಟಿ, ಸುಧಾಮ ಏನು ಬೇರೆನಾ? ನನ್ನ ಫ್ರೆಂಡೇ ಅವನು. ಅವ್ನಿಗೆ ಅಂತಿಂಥ ಹುಡುಗಿನ ತೋರಿಸ್ತೀನಾ? ಬೊಂಬೆ, ದಂತದ ಬೊಂಬೆ ಇದ್ದಂಗಿದ್ದಾಳೆ. ನೀವೇ ನೋಡ್ತೀರಲ್ಲ, ಆವಾಗ ನೀವೇ ಹೇಳ್ತೀರ ಹುಡುಗಿ ಹೇಗಿದ್ದಾಳೆ ಅಂತ.